ಓ, ಎಲ್ಗೋಗಿದಪ್ಪ?
ಏ, ಹೊಸಿ ಸಿಟಿಗೆ ಹೋಗಿದೆ, ಹೊಸಿ ಸಾಮಾನು ತರಬೇಕಾಗಿತ್ತು, ಹೋಗಿದೆ.
ಯಶೋಧರ ಊರ್ಗ್ ಹೋಗಿದ್ಲ ನೆನೆ ದಿವಸ?
ಯಾಕೆ, ಯಾಕವ ಹೋಗನೆ?
ನೆನೆ ರಾಕಿ ಹಬ್ಬ ಅಲ್ವಲ್ಲ, ಅದಕ್ಕೆ ಹೋಗಿದ ಅಂತ ಕಲ.
ಸರಿಯಾಗಿ ಹೇಳ್ತಾ ಇದ್ದಿ ಬಿಡು. ಅಲ್ಲಕ್ಕನವ, ಏನೋ ಫೋನ್ ಮಾಡಿದ್ಲ ನಿನ್ನ ಮಗಳು, ಬಣ್ಣ ರಾಖಿ ಕಟ್ತೀನಿ ಅಂದ್ಬಿಟ್ಟು? ಅವಳು ಫೋನ್ ಮಾಡ್ದಾನೆ ನಾನೇ ಮೇಲ್ ಬಿದ್ದೋಗ್ಬೇಕಾಗಿತ್ತು ಅಲ್ವಾ? ಒಳ್ಳೆ ಚೆನ್ನಾಗಿ ಹೇಳ್ತಾ ಇದ್ದಿ ಬಿಡು ನೀನುವೇ, ಒಳ್ಳೆ ಚೆನ್ನಾಗಿ ಹೇಳ್ತಾ ಇದ್ದಿ ನೀನುವೇ. ನೋಡ್ದೊಡವ ನೋಡು, ಎಷ್ಟು ಮಟ್ಟ ಕೇಳೋಳು ಹೂವ. ನಾನೇ ಮೇಲ್ ಬಿದ್ದೋಗ್ಬೇಕಾಗಿತ್ತಂತೆ ರಾಖಿ ಕಟ್ಟಿಸ್ಕೊಳಕ್ಕೆ. ಇರಲಿ ಬಿಡು ದೊಡವ, ಯಾರ್ಯಾರು ಹೆಂಗೆಂಗೆ ಏನೇನೋ ಅವ್ರ ಹೇಗೆತೆಗಳು ತಿಳ್ಕೊಂಡಂಗಾಯ್ತು. ನಾನು ನನ್ನ ಜೊತೆಗೆ ಹುಟ್ಟು ತಂಗಿ, ನನ್ನ ತಂಗಿ ನನ್ನ ಪ್ರಾಣಕ್ಕಿಂತ ಹೆಚ್ಚು ಅಂತ ನಾನು ಅನ್ಕೊಂಡಿವ್ನಿ. ನಮ್ಮನ್ನ ಲೆಕ್ಕಕ್ಕೆ ತಕೊಂಡಿಲ್ವಲ್ಲ. ಹಾಂ, ಮನೆಯನ್ನ ತಕತಾ ಇದಾರಂತೆ ಮೈಸೂರಲ್ಲಿ. ತಕೊಳ್ಳಿ, ನಮಗೇನು ಹೊಟ್ಟೆ ಉರಿಯಲ್ಲ, ತಕೊಳ್ಳಿ. ನಾನು ಹೇಳೋದು ಒಂದು ಮಾತ, ಹಣ ಹಿಂಗೆ ತಕತೇವಿ ಕಣಣ್ಣ, ಬಣ್ಣ ನೋಡಿ ಬಣ್ಣ ಹೆಂಗಿದದು ಏನು ಬದುಕೆ ಅಂದ್ಬಿಟ್ಟು. ಇಲ್ಲ ಅವ್ರು ಅದಕ್ಕೆ ಫೋನ್ ಮಾಡಿಲ್ಲ, ಇಲ್ಲ ನನಗೆ ಫೋನ್ ಮಾಡಿಲ್ಲ. ಅದಾಳ್ ಬಿದ್ದೋಗ್ಲಿ ಕಣವ, ಬೇಡ. ಏನು ನಾವೇನು ನೋಡ್ಬಿಟ್ಟೇನೋ, ನಾವೇನೋ ಏನು ಬೇಕಾದಂಗೆ ಮನೆ ನೋಡಿ ನಾವು ಅನುಭವ ಇಲ್ಲ, ನಾವೇನು ವ್ಯವಹಾರಸ್ಥರಲ್ಲ, ಬೇಡ ಬಿಸಾಕೋ ಅದನ್ನ ಆ ಸೈಡ್ಗೆ. ನೆನೆ ದಿವಸ ರಾಖಿ ಹಬ್ಬಕ್ಕಾರೆಯ ಫೋನ್ ಮಾಡಿಬಿಟ್ಟು ಬಣ್ಣ ನೀನು ಬಾ ಕಟ್ಟಿಸ್ಕೊಂಡು ಹೋಗುವೆ ಅಂತ ಅನ್ನಿಲ್ವಲ್ಲ, ಅಷ್ಟು ಬೇಡವಾಗ್ಬಿಟ್ವ ನಾವು, ಅಷ್ಟು ಬೇಡವಾಗ್ಬಿಟ್ವ ದೊಡವ. ಹಿಂಗೆಲ್ಲ ಹಿಂಗೆ ಹಿಂಗೆ ಆಡ್ತವ್ರಲ್ಲ, ಏನು ಮಾಡಬೇಕು ಅಂತ ಹಿಂಗೆ ಆಡ್ತಾಯಿದ್ದಾಳು ಯಶೋದಿ. ಅಷ್ಟು ಚೆಂದಾಗಿದ್ಲು, ನನ್ನ ಕಂಡ್ರೆ ಅಷ್ಟು ಆಸೆ ಮಾಡ್ತಿದ್ದವಳು. ದುಡ್ಡು ಸೇರಿದ ತಕ್ಷಣ ಗಂಡ ಹೊಡ್ದು ಹೊಡ್ದು ಕಳ್ಸೋನು ಮೂರು ಮೂರು ತಿಂಗ್ಳಿಗೂ. ಆಗ ನಾನು ಇರ್ಸ್ಕೊಂಡು ಧೈರ್ಯ ಹೇಳಿ, ನನ್ನ ತಂಗಿಗೆ ಬೇಜಾರು ಮಾಡಬೇಡ ಅಂದ್ಬಿಟ್ಟು ಎಷ್ಟೋ ಸತಿ ಕೆಂಪಿಗೆ ಆ ವಿಷಯವಾಗಿ ನನ್ಗೊಳಗೂ ಜಗಳನೇ ಆಗೋಗದೆ. ಚೆನ್ನಾಗಿ ನೋಡ್ಕೊ, ಚೆನ್ನಾಗಿ ನೋಡ್ಕೊ ಅಂತ ನಾನು ಅನ್ನೋದು, ಯಾಕೆ ನಾನು ನೋಡ್ಕೊಳಕ್ಕಿಲ್ವ ನಾನು, ನೀವು ನಿಮ್ಮ ಕೈಲಿ ಹೇಳ್ಸ್ಕೋಬೇಕಂತ ಹಂಗೆ ಮಾತು ಮಾತು ಬೆಳ್ದು ಎಷ್ಟೋ ಸತಿ ಜಗಳ ಆಗದೆ. ಹಂಗೆ ನನ್ನ ತಂಗಿನ ಹಂಗೆ ಪ್ರಾಣಕ್ಕಿಂತ ಹೆಚ್ಚಾಗಿ ಇಷ್ಟಪಡ್ತೀನಲ್ಲ ದೊಡವ, ಅಷ್ಟು ಇಷ್ಟಪಟ್ಟು ಯಾವುದಕ್ಕೆ ಪ್ರಯೋಜನಕ್ಕೆ ಬಂತು ದೊಡವ ಇವತ್ತು? ಒಂದು ವರ್ಷನೂ ಮಿಸ್ ಮಾಡಿತಿಲ್ಲ ಅವಳು ರಾಖಿ ಕಟ್ಟೋದ. ಈ ವರ್ಷ ಮಿಸ್ ಮಾಡಿಬಿಟ್ಲಲ್ಲ. ನೆನೆ ಸಂದಕ್ಕಾದೀನಿ, ನೆನೆ ಸಂದಕ್ಕಾದೀನಿ ಕಂದೊಡವ. ಬಂದು ಫೋನ್ ಮಾಡಾಳೇನೋ, ಫೋನ್ ಮಾಡಾಳೇನೋ ಹೋಗೋದ ಅಂದ್ಕೊಂಡು ಹಂಗೂ ಅವಳಿಗೂ ಹೇಳ್ಕೊಂಡಿದ್ದೆ. ಲೇ, ಇದು ಯಸದೇರೂರ್ಗೆ ಹೋಗ್ಬಿಟ್ಟು ಬರ್ತೀನಿ ಇವತ್ತು ಫೋನ್ ಮಾಡಿದ್ರೆ, ಹೊಸಿ ಹೋಟ್ಲು ಕಡೆಗೆ ನೋಡ್ಕೊ ಅಂದ್ಬಿಟ್ಟು ಅವಳಿಗೂ ಹೇಳಿದೆ ಕಂದೊಡವ. ಇವಳು ಈ ಥರ ಬುದ್ಧಿ ಕಲ್ತವಳಲ್ಲ, ಏನು ಮಾಡಬೇಕು ಅಂದ್ಬಿಟ್ಟು ಕಲ್ತಿದ್ದವಳು ಈ ಥರ ಬುದ್ಧಿಯೇ. ಇರಲಿ ಬಿಡ್ದೊಡವ, ಅವಳು ಇಷ್ಟು ಕಂಡೀಷನ್ ಆದಮೇಲೆ ನಾನು ತಲೆಗೆಡ್ಸ್ಕೊಳಕ್ಕಿಲ್ಲ ಕಂದೊಡವ, ನಾನು ತಲೆಗೆಡ್ಸ್ಕೊಳಕ್ಕಿಲ್ಲ. ಅವತ್ತು ಗಂಡ ಹಂಗಂದ ಹಿಂಗಂದ, ಯಾರನ್ನೋ ಮಾಡ್ಕೊಂಡಿದ್ದೀಯ ಅಂತ ಅಂದ್ಬಿಟ್ಟು ಬಂದು ಕೂತ್ಕೊಂಡ್ಲು. ಅಯ್ಯೋ ನಾನು ಇರೋಕ್ಕಿಲ್ಲ ಇಲ್ಲಿ, ಇರವ ಇರವ ಅಂದರು. ಇಲ್ಲಿ ಇರೋಕ್ಕಿಲ್ಲ ನಾನು, ನಮ್ಮೂರಲ್ಲಿ ಇರ್ತೀನಿ, ನಾನು ಹಳೆ ಮನೇಲಿ ಇರ್ತೀನಿ ಅಂದ್ಲು. ಹಂಗಿರ್ತೀನಿ ಅಂದ್ರು ಅಯ್ಯೋ ಹಂಗೆ ಬರೀ ಕೈಲಿ ಕಳಿಸ್ಬಾರ್ದು ಅಂದ್ಬಿಟ್ಟು ಅವ್ವನ್ಗೆ ಹೇಳ್ದೆ. ನಾನು ಹೇಳಿವವ, ಅವ್ವನಿಗೂ ಹೇಳ್ದೆ, ಮಾದೇವ ಗಿದೇವೆಲ್ಲ ಸೇರ್ಕೊಂಡು 10 ಲಕ್ಷ ಕೊಡೋಕ್ಕೆ ನಾವು ಹೇಳಿ ಹಿಂಸೆ ಮಾಡಿ ಅವ್ವನ ಕೈಲಿ ಕೊಡಿಸ್ತೋ ತಾನೇ. ಆ ನಿಯತ್ತಿಲ್ದಾನೆ ಇವಳು. ನಮ್ಮ ಅಣ್ಣರು ಅಷ್ಟೆಲ್ಲ ಮಾಡೋರು ಸಾಯವ ಅನ್ನೋದು ನೆನ್ಕಲ್ದಾನೆ ಬಿಟ್ಟು ಇವಳು ಈ ಥರ ನಮ್ಮ ಬಗ್ಗೆ ಹಿಂಗೆ ಆಡ್ತಾ ಕುಂತವಳಲ್ಲ ದೊಡವ.
ಏನು ಹಿಂದೂ ಮುಂದೆ ಇವ್ರ ಋಣಗಳೇನಾರು ನಾವು ತಿಂದ್ಗಿಂದಿದ್ವ? ಹೇಳ್ ದೊಡವ ನೀನೇ, ಈ ಥರದಲ್ಲಿ ಬುದ್ಧಿ ಕಲಿಬೋದ ದೊಡವ?
ಅಯ್ಯೋ ಸುಮ್ಕಿರತ್ತಾಗಿ ಹೆಂಗೆಂಗೋ ಆಡ್ತಾಳೆ ಕಲ, ಹೆಂಗೆಂಗೋ ಆಡ್ತಾಳೆ. ಯಾರೋ ಮಾಡ್ಗಿರ್ಸಿದಾರೆ ಹೆಂಗೋ ಹೆಂಗೆಂಗೋ ಆಡ್ತಾಳೆ. ಏನು ಮಾಡಿಯಪ್ಪ, ಸುಮ್ಕಿರು, ಏನು ಮಾತಾಡಕ್ ಹೋಗ್ಬೇಡ, ಬೇಜಾರು ಮಾಡ್ಕೊಬೇಡ, ಸುಮ್ಕಿರ್ಲ ಮಗ. ಯಾಕೋ ಕಡೆ ಸರಿ ನಾನು ಕುಟ್ಲು ಮಾತಾಡ್ತಾ ಇಲ್ಲ ಕಲೋ, ಯಾರೋ ಏನೋ ಮಾಡ್ಗಿಡ್ಸ್ಬಿಟ್ಟಿದಾರ ಕಣೆ, ಏನೋ ಕಣೆ. ನನ್ನ ಮಗಳಿಗಂಗ ಆಡ್ತಾ ಕುಂತವಳೆ. ಸುಮ್ಕಿರಪ್ಪ, ಅದನ್ನೇ ಕಟ್ಕೊಂಡು ಕುತ್ಕೊಬೇಡ, ಸುಮ್ಕಿರು. ನಾನು ಫೋನ್ ಮಾಡಿರ್ತಾಳೆ ನೆನೆ ದಿವಸ ಅನ್ಕೊಂಡೆ ಕಲ, ಹೋಗಿದ್ದಾನೇನೆ ಅನ್ಕೊಂಡು ಹಂಗು ರಾತ್ರಿ ಇವಳು ಕೇಳಿದೆ, ಅವಳು ಸರಿಯಾಗಿ ಏನು ಹೇಳಿಲ್ಲ ನೀನು ಎರ್ತಿ ಇಲ್ಲ ಹೋಗಿದ್ನೇನೋ ಅಂತ ನಾನು ಅನ್ಕೊಂಡ್ರೆ ಹೋಗೇ ಇಲ್ವಾ? ಅಯ್ಯೋ ಬುಡತ್ತಾಗಿ, ಯಾವಾಗಲೂ ಒಂದು ವರ್ಷನೂ ತಪ್ಪಿಸಿತಿಲ್ಲ. ಇಲ್ಲ ನೀನಾರು ಹೋಗಿ ಕಟ್ಟಿಸ್ಕೊಬರುವೆ, ಇಲ್ಲ ಅವಳಾರು ಬಂದು ಕಟ್ಟವಳು. ಈ ಬಾರಿ ಹಿಂಗೆ ಆಗೋಯ್ತಲ್ಲಪ್ಪ. ನೀನು ಮನೆಗಿನ ತಕತ್ತವ್ರಲ್ಲ, ಮಾಡೋಳಿಲ್ಲ ಅಂದ್ರೆ ಫೋನ್ ಮಾಡೋಳ್ಕಂಡ್ ಸುಮ್ಕಿರು. ಮನೆಗಿನ ತಕತ್ತಾರು ಓಡಾಡ್ತಾವ್ರೆ, ಅದಕ್ಕೆಲ್ಲ ಮಾರ್ಗಿರ್ತ್ಕೊಂಡಿದ್ದಾಳೆ ಏನಕ್ಕ, ಸುಮ್ಕಿಲ್ಲ ಮಗ. ಅಷ್ಟಕ್ಕೆ ಬೇಜಾರು ಮಾಡ್ಕೊಂಡು ಸುಮ್ಮನಿರತ್ತಾಗಿ, ತಲೆಗೆಡ್ಸ್ಕೊಳಕ್ ಹೋಗ್ಬೇಡ.
ಕವವ ಏನು ಯಾರು ತಕಬಾರ್ದು ಮನೆ ತಕಂದಿಲ್ಲ ಕತೆ. ನಿನ್ನ ಮಗಳು ಯಾರು ಮಾಡ್ಸಕ್ಕೆ ಹೋದಾರವ? ನಾವು ನಾವು ಕಲ್ತಿರೋ ದುರ್ಬುದ್ಧಿ ಕಣವ ಅದು. ಯಾರು ಮಾಡ್ಸಕ್ಕೆ ಹೋದಾರು, ಯಾರು ಮಾಡ್ಸೋರು ಹೇಳ್ತೀಯಲ್ಲ ನೀನು? ಹ್ಞೂ, ಮಾಡಿಸ್ತಾರೆ ಮಾಡಿಸ್ತಾರೆ. ಮೊದಲು ಮನ್ಸಲ್ಲಿರೋ ಕೊಳೆ ತೆಗ್ದಾಕ್ಬೇಕು, ಆಮೇಲೆ ಎಲ್ಲ ಮಾಡ್ಸಕ್ಕೆ ಬರ್ತಾರೆ. ಅಲ್ಲ, ನಮ್ಮ ಅಣ್ಣವ್ರು ಎಷ್ಟು ಸಹಾಯ ಮಾಡಿದರು. ನಮ್ಮ ಅಣ್ಣ ನಮ್ಮ ಕಷ್ಟಕ್ಕಾಗವನೆ. ಏನು ಗಂಡ ಏನಾದ್ರು ಸರಿಯಾಗಿದ್ಬಿಟ್ಟಿದ್ರೆ ಇನ್ನು ಆಡೋಳು ನಿನ್ನ ಮಗಳು. ಅವನು ಯಾವಾಗ ಬದಲಾಯ್ತಾನೆ ಅಂತ ಅವನಿಗೆ ಗೊತ್ತಿಲ್ಲ. ಹಾಂ, ಅವ್ನು ಸರಿಯಾಗಿದ್ದಿದ್ರೆ ಇನ್ನೂ ಆಡೋಳು ಮಾತ್ರ ಇವಳು. ಏನಾರು ಮಾಡ್ಕೊಳ್ಳಿ, ನೆನ್ನೆಗೆ ಕೊನೆ ನಮಗೆ. ಇನ್ನು ಅವಳಿಗೂ ನಮಗೂ ಸವಾಸ ಬೇಡ ಕಣವ. ಥೂ, ನಾನು ಈ ಥರ ಅಂತ ಅನ್ಕೊಂಡಿದ್ದಿಲ್ಲ. ನಾನು ಹಂಗೂ ಒಂದು ಸೀರೆ ಗೀರೆ ತಗೊಂಡ್ಬಿಟ್ಟು ಕಾಸು ಕೊಟ್ಬಿಟ್ಟು ಬರೋದು ಅಂದ್ಬಿಟ್ಟು ದುಡ್ಡು ಎತ್ತು ಮಡಿಕೊಂಡಿದ್ದೆ 2000 ರೂಪಾಯಿ. ನಮಗೆ ಈ ಥರ ಬುದ್ಧಿ ಕಲಿಸ್ಬೇಕಾರೆ ನಾವೇನು ಕಲಿಸ್ಬೇಕು ಬಿಡು. ಅವಳ ಗಂಡನ ಕೂಟ ಅವಳೇ ಚೆನ್ನಾಗಿರಲಿ, ನಾವೇನು ಚೆನ್ನಾಗಿರ್ಬೇಡ ನಿನ್ನ ಗಂಡನ ಕೂಟ ಕಣವ ಅಂತ ನಾನೇನು ಹೇಳಕ್ಕಿಲ್ಲ. ಚೆನ್ನಾಗಿರಲಿ ಅಂತಲೇ ನಾವು ಕೇಳ್ಕೊಳ್ಳೋದು. ಚೆನ್ನಾಗಿರಲಿ ಬಿಡವ, ಬಿಡ್ದೊಡವ.
ಅಯ್ಯೋ ಸುಮ್ನಿರ್ ಮಗ, ಅಯ್ಯೋ ಏನಂಗ ಆಡ್ತಾಳೆ, ತಿಳುವಳಿಕೆ ಕಮ್ಮಿ. ಏನು ಮಾಡಿ ಅದನ್ನೇ ಕಟ್ಕೊಂಡು ಕುತ್ಕೊಂಡ್ರ ಅದಪ್ಪ, ಸುಮ್ನಿರು ಆಯ್ತು.
ಅಲ್ಲಕಂದ್ ದೊಡವ ಹೇಳ್ತೀಯಲ್ಲ, ನನಗೆ ಎಷ್ಟು ಬೇಜಾರಾಕಿಲ್ಲ ದೊಡವ, ನೀನು ಹೇಳ್ತೀಯಲ್ಲ ಎಷ್ಟು ಬೇಜಾರಾಕಿಲ್ಲ ಹೇಳು ಮತ್ತೆ.
ಅಯ್ಯೋ ಆಯ್ತದೆ, ಬೇಜಾರು ಆಯ್ತದೆ ಕಣಪ್ಪ. ಏನು ಮಾಡಿ ಏನು ಮಾಡಿ ಕಂದ, ಏನು ಮಾಡಿ ಹೇಳು. ಸುಮ್ನಿರು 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 ಮಗ. ಅಯ್ಯೋ ಆಯ್ತು ಸುಮ್ಕಿರು. ಹೋಗು ಅಂಗಡಿಗೆ ಹೋದಿಯಾ?
ಹ್ಞೂ, ಹೋಯ್ತೀನಿ. ಹೊಸಿ ಸಾಮಾನು ಇತ್ತಿತ್ತಿಲ್ಲ, ತಗೊಬರೋದಂತ ಹೋಗಿದೆ. ಮಾದೇವ ತೆಗಿಸ್ಕೊ ಬಂದೆ ಅಲ್ಲಿ. ಅವನು ಇನ್ನೆಲ್ಲೂ ತಗೊಳಕ್ಕೆ ಒಪ್ಪಕ್ಕಿಲ್ವಲ್ಲ. ಅಚ್ಚುಕಟ್ಟಾಗಿ ಚೆನ್ನಾಗಿ ಕೊಡಪ್ಪ, ಎಣ್ಣೆ ಪಣ್ಣೆ ಲೋಕಲ್ ಗೀಕಲ್ ಎಣ್ಣೆ ಕೊಡ್ಬೇಡಪ್ಪ, ಜನ ಆರೋಗ್ಯ ಹಾಳಾಯ್ತದೆ ಅಂತ ಅಂದ್ಬಿಟ್ಟು ಅದಿರೋ ಅಚ್ಚುಕಟ್ಟಾಗಿರೋ ಎಣ್ಣೆ ಗಿಣ್ಣೆ ತಗೊಡ್ತಾನೆ.
ಅಯ್ಯೋ ಅವ್ರು ಕೊಡೋ ಕಾಸು ಮೈಗತ್ಬೇಕು ಕಣಪ್ಪ, ಎಂತೆಂತದ ಮಾಡ್ಬಿಟ್ಟು ರೋಗ ತಂದು ಮಡ್ಗಿ ಪಾಪ ಜನಗಳಿಗೆ ಆ ಕರ್ಮ ಎಲ್ಲುಂಡಿ. ಸರಿ ಸುಮ್ಕಿರು ಮಾದೇವ ಹೇಳು. ಒಂದು 5 ಹೊತ್ತು ನಮ್ಮದೇ ಖರ್ಚಾರು ಸಿಕ್ಕಿಲ್ಲ, ಅಚ್ಚುಕಟ್ಟಾಗಿರೋದನ್ನ ಕೊಡಬೇಕು, ಯಾಕೆ ಅವ್ರು ದುಡ್ಡು ಕೊಡಕ್ಕಿಲ್ವಾ?
ಅಯ್ಯೋ ಉಂಕಂತ ಸುಮ್ಕಿರ್ ದೊಡವ. ಅಯ್ಯೋ ಈಗ ಅನ್ನ ಉಂಡು ಮಕ್ಕಳೇ ಬದುಕಕ್ಕಿಲ್ಲ, ವಿಸ ಕುಡ್ದು ಮಕ್ಳು ಬದುಕವ? ಸುಮ್ಕಿರು, ನಮ್ಮ ಧರ್ಮನ ಬಿಟ್ಟು ಹೋಗ್ಬೇಡ್ದು ಕಂದೊಡವ. ಯಾರು ಹೆಂಗಾರು ಬದ್ಲಾಲಿ, ಯಾರು ಏನಾರು ಮಾಡ್ಕೊಳ್ಳಿ. ಭಾಳ ಬೇಜಾರಾಗೋಯ್ತು ಕಂದೊಡವ ನನಗೆ, ಭಾಳ ಬೇಜಾರಾಗೋಯ್ತು. ಈ ಥರ ಆಡ್ತಾಳೆ, ಈ ಥರ ಬುದ್ಧಿ ಕಲ್ತವಳೆ ಅಂತ ನನ್ಗೆ ನಮ್ಮ ಅಪ್ಪ ನನಗೂ ಗೊತ್ತಿತ್ತಿಲ್ಲ ನನಗೆ.
ಆಯ್ತು ಸುಮ್ಕಿರು ಸುಮ್ಕಿರು ಮಗ, ಬೇಜಾರು ಮಾಡ್ಕೊಬೇಡ ನೀನು. ಆಯ್ತು ಓಲೆ ಓಲೆ, ಅದೇ ಮನ್ಸಲ್ಲ ಅಂಟಿಸ್ಕೊಂಡು ಕುತ್ಕೊಬೇಡ ನೀನು.
ಮಗಳು ಅಂದ್ರೆ ನೀನು ಹೇಳ್ಬಿಡ್ತೀಯಲ್ಲ, ಇದೇ ಕೆಲಸ ನಾನು ಮಾಡ್ಬಿಟ್ಟಿದ್ರೆ ಸುಮ್ಮನೆ ಆಗ್ಬಿಡಿವ.
ಸರಿ, ಅದ್ಯಾಕಂಗೆ ಬೇವ ಅಷ್ಟೊಂದು ಬೋಯ್ತಿದಂತಲ್ಲ? ಎಲ್ಲರೂ ಬಂದು ನಿಮ್ಮ ಅವ್ವ ಏನೋ ಅಷ್ಟೊಂದು ಬೈತಾ ಕೂತದಲ್ಲ, ಯಾರ ಕಡೆ ಅಂತ ಇದ್ದಿತ್ತಲ್ಲ, ಎಲ್ಲಿ ಯಾಕೆ ಬೈತಿದೆ?
ಹೋಗಿ ಹೊಲ ನೋಡಿದಿರ? ಜೋಳದ ಕಡೆ ನುಣ್ಗೆ ಕುಯ್ಕೊಂಡು ಹೋಗಾರಕಲ್ಲ, ಏನು ಗೊತ್ತಾಯ್ತಿರ್ಲ. ನಾವು ಒಂದೇ ಒಂದು ಸ್ವಲ್ಪ ದಿವಸ ಎಲ್ಲರೂ ಹೋದ್ರೆ ತಿರ್ಗಾಡ್ಕೊಂಡು ಒಂಚೂರು ಅಲ್ದಕ್ಕೆ ಓಟ್ ಬರ್ಬೇಕು ಕಣ್ ಮಗ. ಹೊಸ ಬೆದ್ರಿಕೆ ಎದ್ರಿಕೆ ಇರಕ್ಕಿಲ್ವ ಜನಕ್ಕೆ? ಅಯ್ಯೋ, ನೀವು ಹೋಗಿಲ್ಲ, ನೀನು ಹೇಳೋರು ಕೇಳೋರಿಲ್ಲ ಅಂದ್ಬಿಟ್ಟು ಸುಮ್ಮನೆ ಎಲ್ಲ ದುಳಿ ಹೇಳ್ತಾರೆ. ಅಯ್ಯೋ, ಹೋಗೋತ್ತಾಗೆ.
ಆಯಿತು ಹೋಗು. ಅಪ್ಪನಿಗೂ ಬೈತಿದಂತಲ್ಲ, ಅಪ್ಪಂಗೆ ಅಂತಿತ್ತು.
ಅಯ್ಯ, ಮತ್ತೆ ಹೋಗಿ ಹೋಗು ಅಲ್ತಾ ಕೂತ್ಕೊಳ್ಳೇಳು.
ಏ, ಕೂತ್ಕೊತದವ ಅಲ್ತಾವು, ಸುಮ್ ಕೂತ್ಕೊ ನೀನು. ಎಷ್ಟೊತ್ತಲ್ವ ಅಲ್ತಾವ ಕಾಯ್ಕೊಂಡು ಕೂತ್ಕೊಳಕ್ಕಾಗದವ? ಅದು ಯಾವ ಬಡ್ಡೆಗಳು ಬಂದಿದ್ರು ಕುಯ್ಕೊಂಡು ಹೋಗಕ್ಕೆ.
ಅವನೇ ನಾನು ಸೌತಿ ಮಕ್ಳು ಬಂದಿರೋ ಕಾಣಕ ಹೋಗು. ಅಯ್ಯೋ, ನಾನು ಬೋದಿ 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 ನನ್ನ ಬಾಯಿನ ಓದ್ಕೊತಕಲ್ಲ ಮಗ.
ಸರಿ ಬಿಡು, ಆಯ್ತು ತಗಿ, ಇನ್ನೇನು ಮಾಡಿ, ಹೋಗ್ಬಿಟ್ಟು ಬರ್ತೀನಿ ಹೋಟ್ಲಿಗೆ.
ಹೋಗ್ಬಿಟ್ಟು ಬರಕಪ್ಪ. ನೋಡಕ್ಕ, ನೋಡು, ಫೋನ್ ಮಾಡ್ಬಿಟ್ಟಿದ್ರೆ ಏನಾಗ್ತಿದ್ಲಕ್ಕ ಯಶೋದಿ, ಗೊತ್ತಾಯ್ತಿಲ್ವಕ್ಕ ಅವಳು ಕಾಣಕನವ. ಅದು ಯಾಕಂಗಾಳ ನಿನ್ನ ಮಗಳು? ಇಷ್ಟು ಪ್ರೀತಿ ಮಾಡೋ ಅಣ್ಣನ ನಿಷ್ಠುರ ಮಾಡ್ಕೊಳಕ್ಕಾಗದ ಮಗ. ಏನು ಗಂಡ ಯಾರವಾಗಿರೋನು ಅಂದ್ಬಿಟ್ಟು ಅಯ್ಯ ಮಾಡು ಬಂಗ್ವ. ಎಂತ ಕಷ್ಟದಲ್ಲಿ ನಮ್ಮ ಅಣ್ಣ ಆಗವನೆ, ಅವನ ನೆನಿಬೇಕು ಅನ್ನೋದು ಕೊನೆ ಗಂಟು ಇರ್ಬೇಡ್ದ. ಹೊರ ತುಂಬ್ದಾಗ ಒಂಥರ ರಸ್ತಾಗ ಒಂಥರ ಆಡೋಣ ನಿನ್ನ ಮಗಳು. ಫೋನ್ ಮಾಡ್ಬಿಟ್ಟು ಕರೆದ್ಬಿಟ್ಟು ಒಂದು ರಾಖಿ ಕಟ್ಬಿಟ್ಟಿದ್ರೆ ಏನಾಯ್ತಿತ್ತು? ಕೇಡ್ಗಾಲ್ ಬಂದ್ರೆ ಸುಮ್ಕಿರ್. ಕೇಡ್ಗಾಲ್ ಮುಂಡೆ, ಕೇಡ್ಗಾಲ್ ಮುಂಡೆ, ಕೇಡ್ಗಾಲ್ ನಾಯಿ ಮೊಟ್ಟೆ ಎತ್ತಂಗೆ ಯಾರಿಗೆ ಅಂತ ಇಡೋಣ ಯಾಕ? ಇತ್ತಾಗೂ ಇಡಂಗಿಲ್ಲ, ಅತ್ತಾಗೂ ಇಡಂಗಿಲ್ಲ, ಸುಮ್ಕಿರತ್ತಾಗೆ. ಹಂಗೂ ನೆನೆ ಫೋನ್ ಮಾಡಿದೆ. ನಾನು ಮೈಸೂರಲ್ಲಿ ನೀ ಬರೋಣ, ರಾಖಿ ಕಟ್ಟೋಸ ಕಟ್ಟಕ್ ಬೇರೆ ಈಗ ಇಲ್ಲಿಂದ ಅನ್ಕೊಂಡು ರಾಗ ಹೇಳದ್ಲು. ನೀನು ಬರ್ದ ಸಿಕ್ಕರೆ ಮುಡ್ಗು ಫೋನ್ ಅನ್ಬಿಟ್ಟು ಕಟ್ ಮಾಡಿದೆ. ದುರಾಂಕರ್ ಬಂದು ಸಾಯ್ತಾವಳೆ ದುರಾಂಕರದಲ್ಲಿ. ಪಾಪ ನನ್ನ ಮಗ ತಂಗಿ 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 ಅಂತ ಇರಪ್ಪರ ಇರೋನು ಇದು ಮಾಡ್ತಾನೆ, ತ್ಯಾಗ ಮಾಡ್ತಾನೆ. ನಾವು ಹಂಗೆ ಅನ್ನಂಗಿರದ, ಎತ್ತಾಕ ಎತ್ಕಟ್ಟಂಗಿರದ ಅಣ್ಣ ತಂಗಿನವೇ. ಇನ್ನೇನ ನಾನು. ಆಯಿತು ಸುಮ್ಕಿರ್ ಮಗ, ಆಯಿತು. ಸುಮ್ನಿರು, ಬೇಜಾರು ಮಾಡ್ಕೊಬೇಡ ಬುಡ್ನೆ. ಅವ್ರವ್ರೆ ಸರಿ ಇರ್ತಾರೆ, ಸುಮ್ನಿರ್ನೆ. ಬೇಜಾರಾಕಿಲ್ವ ಹಿಂಗೆಲ್ಲ ಆಡಿದ್ರೆ? ನೋಡು ಪಾಪ, ನೆನೆ ಕಾಯ್ತಾ ಕುಂತಿದ್ದಂತ ನನ್ನ ಮಗ, ರಾಖಿ ಕಟ್ಟಿಸ್ಕೋಬೇಕು ಅಂದ್ಬಿಟ್ಟು. ಅದು ಉಳಿಸ್. ಅಯ್ಯೋ ಸಿಕ್ಕ, ಸುಮ್ಕಿರ್ನೆ ತಗೆ, ಸುಮ್ಮನೆ ಇರತ್ತೆ, ಇನ್ನೇನು ಮಾಡಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.